ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಈ ದಿನದ ರಾಶಿ ಫಲಗಳನ್ನು. ಮೊದಲಿಗೆ ಮೇಷರಾಶಿ. ನಿಮ್ಮ ಪವರ್ ಸೂಟ್ ಧರಿಸಲು ಬಯಸಬಹುದು. ಜನರು ಕೊಂಚ ತಲೆಬಾಗಿ ನಡೆಯುತ್ತಿದ್ದರೆ ನಿಮ್ಮ ಕಠಿಣ ಪರಿಶ್ರಮ ಫಲ ನೀಡಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಇಲ್ಲಾಂದ್ರೆ ನೀವು ಹೆಚ್ಚು ಸಂಘಟಿತರಬೇಕಾಗುತ್ತದೆ. ಯಾವುದೇ ರೀತಿಯಲ್ಲೂ ಕೆಲಸ ಆಗಬೇಕು. ವೃಷಭ ರಾಶಿ. ಮೇಲ್ವಿಚಾರಕರಾಗಿ ನೀವು ನಿಮ್ಮ ಪಾಲುದಾರರನ್ನ ಅತ್ಯಂತ ಅಸಾಮಾನ್ಯತೆಯಿಂದ ಮೀರುವ ಸಾಧ್ಯತೆ ಇದೆ. ಕಾಲದೊಂದಿಗೆ ನಿಮ್ಮ ವಿಧಾನವನ್ನು ಮೃದುಗೊಳಿಸಬೇಕು. ಬಳಸುವ ಅನಿಯಂತ್ರಿತ ವಿಧಾನಕ್ಕಿಂತ ಹೆಚ್ಚು ಪಾರದರ್ಶಕ ರೀತಿಯ ನಾಯಕತ್ವದತ್ತ ಮುನ್ನಡೆಯಬೇಕು. ಮಿಥುನ ರಾಶಿ. ಅತ್ಯಂತ ಉತ್ಪಾದಕ ಸಂತೃಪ್ತಿಯ ದಿನ ನಿಮಗೆ. ದೈನಂದಿನ ಚಟುವಟಿಕೆಗಳಲ್ಲದೆ ನೀವು ನಿಮ್ಮ ಮನೆಯ ಸಮಸ್ಯೆಗಳ ಕುರಿತು ಗಮನ ನೀಡಬೇಕು. ವಿವಾಹ ಮತ್ತು ಪಾಲುದಾರಿಕಾ ವಿಷಯಗಳಲ್ಲಿ ಎರಡು ಮನಸ್ಸಿನಲ್ಲಿರುತ್ತೀರಿ. ಏನನ್ನಾದರೂ ಮಾರಾಟ ಮಾಡಲು ಒಳ್ಳೆಯ ದಿನ. ಕರ್ಕಾಟಕ ರಾಶಿ. ಇಂದು ನಿಮಗೆ ಹಲವು ಕಾರ್ಯಗಳ ದಿನವಾಗಿದ್ದು ಅದನ್ನು ಜಾದೂಗಾರರಂತೆ ಮಾಡುತ್ತೀರಿ. ಬಾಕಿ ಕೆಲಸಗಳನ್ನು ಸುಲಭವಾಗಿ ಪೂರೈಸುತ್ತೀರಿ. ಅಸಾಧ್ಯವೆನಿಸುವ ಕೆಲಸಗಳನ್ನು ಸಹ ಕಣ್ಣು ರೆಪ್ಪೆ ಮುಚ್ಚುವಷ್ಟರಲ್ಲಿ ಮುಗಿಸುತ್ತೀರಿ. ಸಿಂಹರಾಶಿ. ವಿನೋದ ತುಂಬಿದ ದಿನ ನಿಮಗಾಗಿ ಕಾದಿದೆ. ನೀವು ಇಂದು ಕೈಗೊಳ್ಳುವ ಎಲ್ಲಾ ಚಟುವಟಿಕೆಗಳನ್ನು ಆನಂದಿಸುತ್ತೀರಿ. ಕೆಲಸದ ಸ್ಥಳದಲ್ಲಿ ಕೂಡ ಪ್ರಗತಿಯ ದಿನ ಇದೆ. ಶ್ರಮದ ಪ್ರತಿಫಲದ ಬಗ್ಗೆ ಚಿಂತಿಸುತ್ತೀರಿ. ನೀವು ಆಲೋಚಿಸುವುದಕ್ಕಿಂತ ಸಿಹಿಯಾಗಿರುತ್ತದೆ ಈ ದಿನ. ಕನ್ಯಾ ರಾಶಿ. ಇಂದು ಮೌಲ್ಯಗಳು ಮತ್ತು ವಾಸ್ತವಿಕತೆ ಮಿಶ್ರಣ ತುಂಬಿದೆ ಮತ್ತು ಅತ್ಯಂತ ಮಾನವೀಯತೆಯ ವ್ಯಕ್ತಿಗೆ ಸ್ಪರ್ಧೆ ಇದ್ದರೆ ನೀವು ಗೆಲ್ಲುವ ಸಾಧ್ಯತೆ ಇಲ್ಲ. ಉತ್ಪಾದಕತೆ ಹೆಚ್ಚಿಸಲು ಯೋಚನೆಗಳನ್ನು ರೂಪಿಸುತ್ತೀರಿ. ತುಲಾರಾಶಿ. ದಿನ ಇಂದು ನಿಮಗೆ ಅತ್ಯಂತ ಒತ್ತಡದಾಗಿರುತ್ತದೆ. ಇದರ ಫಲಿತಾಂಶದಿಂದ ನೀವು ಉದ್ವಿಗ್ನರಾಗಬಹುದು. ಸಂತೋಷದ ಸ್ವಭಾವ ನಿಮ್ಮ ಮೇಲೆ ಎರಗುವ ಹಲವು ದುಃಖದ ಪರಿಸ್ಥಿತಿ ಹಾಗೂ ಸನ್ನಿವೇಶಗಳನ್ನು ಎದುರಿಸಬೇಕಾಗುತ್ತದೆ. ಆದರೆ ನೀವು ನಿಮ್ಮ ಆಂತರಿಕ ಸಾಮರ್ಥ್ಯದಿಂದ ಸನ್ನಿವೇಶವನ್ನು ಎದುರಿಸಲು ಸಮರ್ಥರಾಗುತ್ತೀರಿ. ವೃಶ್ಚಿಕ ರಾಶಿ. ಕತ್ತಿಯಂತೆ ಇಂದು ನೀವು ಕೆಲಸ ಮಾಡುತ್ತೀರಿ. ಜಾಣ್ಮೆಯನ್ನು ಉಪಯೋಗಿಸುತ್ತೀರಿ. ಮನೆಯ ಚಟುವಟಿಕೆಗಳಾದ ಗಾರ್ಡನಿಂಗ್, ಅಡಿಗೆ, ಸ್ವಚ್ಛಗೊಳಿಸುವುದು ಇತ್ಯಾದಿಗಳಲ್ಲಿ ಸಕ್ರಿಯವಾಗಿರುವುದು ಉತ್ತಮ. ಕೆಲಸದ ಒತ್ತಡ ನಿಮ್ಮ ಕೌಟುಂಬಿಕ ಸಂತೋಷ ದೂರ ಮಾಡುತ್ತದೆ. ಧನುರಾಶಿ. ಕೋಪ ಮತ್ತು ನೋಟದಲ್ಲಿ ಸಂಪೂರ್ಣ ಬದಲಾವಣೆ ಕಾದಿದೆ. ವ್ಯಕ್ತಿತ್ವ ಕೆಲವು ಉಡುಪು, ಆಭರಣ ಮತ್ತು ಸುಗಂಧ ದ್ರವ್ಯದಿಂದ ಉತ್ತಮಗೊಳ್ಳುತ್ತದೆ. ಇಂದು ಮ್ಯಾಗ್ನೆಟ್ ಮತ್ತು ಅಸಂಖ್ಯ ಜನರು ನಿಮ್ಮ ಮೋಡಿಗೆ ಒಳಗಾಗ್ತಾರೆ. ನೀವು ಬಹಳ ಮಂದಿ ನಿಮ್ಮ ಗಮನ ಸೆಳೆಯಲು ಪ್ರಯತ್ನ ಮಾಡುತ್ತಾರೆ. ಮಕರ ರಾಶಿ. ಹಣ ನಿಮಗೆ ಇಂದು ಹಲವು ಮೂಲಗಳಿಂದ ಹರಿಯುತ್ತದೆ. ನಿಮ್ಮ ಜೇಬಿನಿಂದ ಖಾಲಿಯಾಗುವ ದಾರಿಗಳನ್ನು ಹುಡುಕಬೇಕಾಗುತ್ತದೆ. ಆದಾಯದ ಮೇಲೆ, ಮುಖ್ಯವಾಗಿ ನಿಮ್ಮ ವೆಚ್ಚಗಳ ಮೇಲೆ ನಿಯಂತ್ರಣ ಇಟ್ಟುಕೊಳ್ಳಿ. ಕೆಲಸದಲ್ಲಿ ಸನ್ನಿವೇಶ ಕೊಂಚ ಕಷ್ಟಕರವಾಗಿದ್ದರೂ ಆಂತರಿಕ ಮತ್ತು ಪಡೆದುಕೊಂಡ ಕೌಶಲ್ಯಗಳು ಎಲ್ಲ ಸಮಸ್ಯೆಗಳಿಂದ ದೂರ ನೀಡುತ್ತವೆ. ಕುಂಭರಾಶಿ. ಕನಸಿನ ಮನೆ ಅಥವಾ ಕಾರು ತನ್ನ ದಾರಿಯಲ್ಲಿದೆ. ಹೊಸ ಆಸ್ತಿಗಳನ್ನು ಕೊಳ್ಳಲು ಅದ್ಭುತ ಸಮಯ. ಆಕರ್ಷಕ ಬ್ರೋಷರ್ಗಳನ್ನು ತನ್ನಿರಿ. ಸಾಲದ ಸಂಭಾವನೀಯತೆ ಪರೀಕ್ಷಿಸಿ. ದೇವಾಲಯಗಳಿಗೆ ಭೇಟಿ ನೀಡಿ. ಸಂಜೆ ಮುಗಿಸಲು ಅತ್ಯಂತ ಪರಿಪೂರ್ಣ ವಿಧಾನ. ಕೊನೆಯದಾಗಿ ಮೀನರಾಶಿ. ಯೋಗ್ಯ ದಿನ. ಕೆಲಸಗಳನ್ನು ಸಾಕಷ್ಟು ಉತ್ತಮವಾಗಿ ಪೂರೈಸುತ್ತೀರಿ. ಅದೃಷ್ಟ ನಿಮ್ಮ ಕಡೆಗಿರೋದ್ರಿಂದ ನಿಮ್ಮ ಬಾಕಿಗಳನ್ನು ಬಹಳ ಬೇಗ ಪಾವತಿಸುತ್ತೀರಿ. ಬಹಳ ದೀರ್ಘಕಾಲದಿಂದ ಯೋಚಿಸುತ್ತಿರುವ ಕೌಟುಂಬಿಕ ಕಾರ್ಯಕ್ರಮವೊಂದು ನಡೆಯುವ ಸಾಧ್ಯತೆ ಇದೆ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.